Hi, hello, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡೇನಿ. ನಾವು ಆರಾಮದೀವಿ. ಸೊ ನಾವಿವತ್ತು ಒಂದು ದೇವಸ್ಥಾನಕ್ಕೆ ಹೊಂಟೇವಿ. ಈ ದೇವಸ್ಥಾನ ಏನೈತಲ್ರಿ, ಇದು ದೀಪಾವಳಿ ಟೈಮ್ನಾಗ ಬರೀ 10ರಿಂದ 15 ದಿನ ಮಾತ್ರ ಓಪನ್ ಆಗಿರುತ್ತೆ. ವರ್ಷದ ಬಾಕಿ ಎಲ್ಲ ದಿನಾನೂ ದೇವಸ್ಥಾನ ಮುಚ್ಚಿರುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಅಂದ್ರೆ, ವಿಶೇಷತೆ ಅನ್ನೋದಕ್ಕಿಂತ ಈ ದೇವಸ್ಥಾನದ ಅದ್ಭುತ ಅಂತಲೇ ಹೇಳ್ಬೋದು. ದೇವಸ್ಥಾನದಲ್ಲಿ ಹಚ್ಚಿರುವಂಥ ದೀಪ ಇಡೀ ವರ್ಷ ಪೂರ್ತಿ ಉರಿತಾ ಇರುತ್ತೆ. ದೇವ್ರ ಮೇಲೆ ಇರುವಂಥ ಹೂವು ಒಂಚೂರು ಬಾಡಿರೋದಿಲ್ಲ. ದೇವ್ರಿಗೆ ಮಾಡಿರುವಂಥ ನೈವೇದ್ಯ ಪ್ರಸಾದ ಕೂಡ ಒಂಚೂರು ಹಾಳಾಗೋದಿಲ್ಲ. ಖರೆ ಇದೆಲ್ಲ ಕೇಳಿದ್ಮೇಲೆ ಭಾಳ ಆಶ್ಚರ್ಯ ಆಯ್ತು. ಸೊ ನಾವು ಆ ದೇವ್ರ ಆಶೀರ್ವಾದ ನಮ್ಮ ಮೇಲೂ ಇರಲಿ, ಒಂದ್ಸತಿ ನಾವು ಹೋಗಿ ಬರ್ಬೇಕಂತೇಳಿ ಸಡನ್ ಪ್ಲ್ಯಾನ್ ಮಾಡ್ಕೊಂಡು ನಾವು ಬಂದೇವಿ. Hassan ಫುಲ್ ಕಲರ್ಫುಲ್ ಕಾಣತಿತ್ತು. ಭಾಳ ಚಂದ ಲೈಟಿಂಗ್ಸ್ ಮಾಡಿದ್ರು. ಲೈಟಿಂಗ್ ಅರೇಂಜ್ಮೆಂಟ್ ಅಲ್ಲಿದೆ, ನೋಡಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದ್ರು. ನೋಡ್ಬೋದು ನೀವು ಎಷ್ಟು ಯಾವ ಥರ ಅರೇಂಜ್ಮೆಂಟ್ ಮಾಡ್ಯಾರ ಏನಂತೇಳಿ. ಭಾಳ ಕಲರ್ಫುಲ್ ಆಗಿತ್ತು ನೋಡ್ರಿ. ಆ್ಯಕ್ಚುಲಿ ರೀಚ್ ಆದ್ವಿ ನಾವು. ಸೊ ನಾವು ರೀಚ್ ಆಗಿದ ತಕ್ಷಣ ಡೈರೆಕ್ಟ್ ನಾವು ಆ್ಯಕ್ಚುಲಿ 300 ರುಪೀಸ್ ಟಿಕೆಟ್ ತೊಗೊಂಡು ಅಲ್ಲೇ ದರ್ಶನಕ್ಕೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ ಎಲ್ಲರೂ. ಸೊ ಇದು 300 ರುಪೀಸ್ ಟಿಕೆಟ್ ತೊಗೊಂಡಿರೋರಿಗೆ ಎಂಟ್ರೆನ್ಸ್ ಐತಿ. ಸೊ ಇಲ್ಲಿಂದ ಆಲ್ಮೋಸ್ಟ್ ಆ್ಯಕ್ಚುಲಿ ಈ ಕ್ಯೂಗೆ ಬರ್ಬೇಕಂದ್ರೆ ನಾವು 1 ಕಿಲೋಮೀಟ್ರ್ ಅಷ್ಟು ದಾರಿ ನಡ್ಕೊಂಡು ಬಂದ್ವಿ. ಸೊ ಅಷ್ಟು ಬಂದ್ಮೇಲಿಂದ ಇದು ಕ್ಯೂ ಸ್ಟಾರ್ಟ್ ಆಗ್ತೈತಿ. ಕ್ಯೂ ಇದು ಒಂದು ಇಲ್ಲೊಂದು 4-5 ಟರ್ನ್ಸ್ ಆದಮೇಲೆ ಅಲ್ಲಿ ಒಳಗಡೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಿದ್ರೆ. ಸೊ ಹಂಗಾಗಿ ಕ್ಯೂನಾಗ ಹೊಂಟೇವಿ ನಾವು ಇವಾಗ. ಸೊ ಇಲ್ಲಿ ನೋಡ್ಬೋದು ನೀವು, ಇದು 300 ರುಪೀಸ್ ಟಿಕೆಟ್ ಪ್ರವೇಶ ದ್ವಾರ. ಇಲ್ಲಿ ನಾವು 300 ರುಪೀಸ್ ಪೇ ಮಾಡಿ ಟಿಕೆಟ್ನ ಕಲೆಕ್ಟ್ ಮಾಡ್ಬೋದು. ಇಲ್ಲಿಂದ ಮತ್ತೆ ಕ್ಯೂ ಕಂಟಿನ್ಯೂ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಗುಡಿ ಬಾಜು ಲೈನಿಗೆ ಬಂದೇವಿ. ಇನ್ನೂ ಒಳಗೋಗಿ ಭಾಳ ರೌಂಡ್ ಹೊಡೆದೈತಿ, ನೋಡ್ಬೋದು ನೀವು ಅಲ್ಲಿ ಲೈನ್ ಹಚ್ಚಾರ. ಸೊ ಫೈನಲಿ ದರ್ಶನ ಅಂತೂ ಆತ. ಆಲ್ಮೋಸ್ಟ್ 1.5 ಅವರ್ ಲೈನ್ ಹಚ್ಚಿದ್ವಿ. ಬಟ್ ನಮ್ಗೆ ಒಂದು ಸೆಕೆಂಡು ನಿಲ್ಲಕ್ಕೆ ಕೊಡಲಿಲ್ಲ, ಅದು ಒಂದು ಬೇಜಾರ. ಬಟ್ ಗ್ಯಾಪ್ನಾಗ ದೇವ್ರನ್ನ ನೋಡಿದ್ವಿ, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಬೇರೆ. ಭಾಳ ಖುಷಿ ಆಯ್ತು ಆ್ಯಕ್ಚುಲಿ ಬಂದಿದ್ದು. ಇಲ್ಲೇ ದೇವಸ್ಥಾನಕ್ಕೆ ಮಾಡಿರೋ ಡೆಕೋರೇಷನ್ ನೋಡ್ಬೋದು ನೀವು, ಎಷ್ಟು ಚಂದ ಮಾಡ್ಯಾರ ಅಂಥೇಳಿ.
ಇಲ್ಲೆಲ್ಲ ಪ್ರಸಾದ ಕೊಡ್ತಾ ಇದ್ರು. ಸೊ ನಾವು ಕ್ಯೂ ಹಚ್ಚಿ ಪ್ರಸಾದ ಇಸ್ಕೊಂಡು ಬಂದ್ವಿ. ಸೊ ಹೆಂಗೆ ಅನ್ನಿಸ್ತು ನಿಮಗಿದು ಹಾಸನಾಂಬ ಟೆಂಪಲ್ ವ್ಲಾಗ್? ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. Thanks for watching this. Like, comment and subscribe. Thank you.